ಪಟ್ನ ತೋಡು 10 ಗಂಟೆ ಮುಂಚೆ
ಸಂತು
ಜಾಸ್ತಿ ಇದೆ ಅದು, ಜಾಸ್ತಿ ಪರ್ಚೇಸ್
ಸರ್ ಅದ ನಾವು ಹೇಳ್ತಾ ಇದ್ದೀವಿ.
ಅದನ್ನ ಎಲ್ಲ
ಈ ಮಾಂದ್ರಿ ಮತ್ತು ಅಂಕ್ಲಿ ನಡುವೆ ಏನು ಬ್ರಿಡ್ಜ್ ಇದೆಲ್ಲ, ಆ ಥರದ ಎಫೆಕ್ಟ್ ಎಲ್ರಿಗೂ ಆಗ್ತದೆ. ಆ ಕಡೆ ಈ ಕಡೆ ಕಮಾನ್ ಇಲ್ಲ.
ನಡ್ಸನ್ ಹೋಗೋದು ವಿಜುವಲ್ ಹಾಕು, ಅಪ್ಲೋಡ್ ಇಡು. ಏ ಬಾ ಚಲೋ ಬಾ.
ಸರ್ಕಾರಕ್ಕೆ ಮನವಿ ಮಾಡ್ಬೇಕು.
ಯಾ ಸರ್, ಮಾಡೋಣ ಸರ್, ಮಾಡೇ ಬಿಡೋಣ ಸರ್.
ಅಲ್ಲ, ನ್ಯೂಸ್ ಅವ್ರು ಎತ್ತಿ ಹಿಡಿಬೇಕ್ರಿ ಪಿಲ್ಲರ್ಗಳು.
ಹಾಂ, ಅಂದ್ರೆ ಹೊಸ ಬ್ರಿಡ್ಜ್ ಮಾಡ್ಬೇಕು ಸರ್ ಅಲ್ಲಿ.
ಹೊಸದಲ್ಲ ಸರ್, ಈಗ ಇರೋ ಬ್ರಿಡ್ಜ್ಗೂ ಮಾಡಬೇಕು. ಮತ್ತು ಇನ್ಮೇಲೆ ಹೊಸದಾಗಿ ಎಕ್ಸ್ಪ್ರೆಸ್ ಹೈವೇ ಆಗ್ತಾ ಇದೆ, ಅದಕ್ಕೆ ಅಂಕ್ಲಿಯಿಂದ ಶಿರಗುಪ್ಪಿ ಮಟ್ಟ ಓವರ್ ಬ್ರಿಡ್ಜ್ ಆಗಬೇಕು ಮತ್ತು ಕೆಳಗಿನ ನೀರು.
ತಳ ಹಿಡ್ಕೊಂಡೈತೆ ಒಂದು 10 ಫುಟ್ ರೀ.
ಇದು 19 ನೀರೇನು ಹೆಚ್ಚಾಗಿದ್ವು, ಅಲ್ಲಿ ರೋಡ್ ಕಟ್ ಆಗಿ ನೀರು ಇದು ಕಟ್ ಆಗಿ ನೀರು ಹೋಗಿದ್ವು. ಯಾಕಂದ್ರೆ ನಾವು ಈ ಭಾಗದಲ್ಲಿ ಇರ್ತೀವಿ.
ಸರ್, ಈಗ ಒಂದೊಂದು ಒಂದೊಂದು ಮಾಡೋದ್ರ ಬಿಡಿ ಸರ್. ಈಗ ಮೊದಲಿಗೆ 2019ರಾಗ ಸರ್ ಮೊದಲು ಇಂಗಳಿ ಯಾವತ್ತು.
ಇಲ್ಲ, ಅದೇ ರೀತಿ ನೀವೇ ಅಂದ್ರಲ್ಲ ಸರ, ಈಗ ಹಿಪ್ಪರಗಿ ಸರ, ಹಿಪ್ಪರಗಿ ಓನ್ಲಿ.
ಆಟೈತೆ ನೋಡಲ್ಲಿ. ಹಾಂ ಹಾಂ, ಖರೆ ಐತೆಲ್ಲ ತೊಗೊಳಲ್ಲ ನಾ ಇಲ್ಲಿ ಬಂದಿದ್ರು.